ಬಿಜೆಪಿಯಿಂದ ಫೈರ್ ಬ್ರ್ಯಾಂಡ್ ಉಚ್ಚಾಟನೆಯನ್ನ ಮಾಡಿರುವಂತ ಈಗ ಎಲ್ಲರ ಪ್ರಶ್ನೆ ಇದು ಸಂಘರ್ಷ ಆಗ್ತಾ ಇತ್ತು, Vijayendra team versus Yatnal team ಅನ್ನುವಂಥ ರೀತಿಯಲ್ಲಿ. ಇನ್ನು ಸಂಸದರಾದಂಥ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಕೂಡ ಈ ಬಗ್ಗೆ ಮಾತನಾಡಿದ್ರು. ವಿಜಯೇಂದ್ರ ಅವರ ಬಗ್ಗೆ ಪರೋಕ್ಷವಾಗಿ ಮಾತನಾಡಿದ್ದನ್ನ ನಾವು ನೋಡಿದ್ವಿ. ಯಾವ ರೀತಿ ಅಂತಂದ್ರೆ, ಇದು ಬಿಜೆಪಿಯಲ್ಲಿ ಅಪ್ಪ ಮಕ್ಕಳ ರಾಜಕೀಯ ಆಗ್ತಾ ಇದೆ, ಅಪ್ಪ ಮಕ್ಕಳ ರಾಜಕಾರಣ ಆಗಿ ಬಿಜೆಪಿಯಲ್ಲಿ ಆಗಬಾರ್ದು, ಬೇರೆಯವ್ರ ಮಕ್ಕಳಿಗೂ ದಾರಿ ಬಿಟ್ಟುಕೊಡಿ, ಬೇರೆಯವರು ಕೂಡ ಮಕ್ಕಳಲ್ವಾ, ಬೇರೆಯವರು ರಾಜಕಾರಣದಲ್ಲಿ ಬೆಳಿಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ, ಅವ್ರಿಗೆ ದಾರಿ ಬಿಟ್ಕೊಡಿ ಅಂತ ಕೇಳಿದ್ರು. ಆದ್ರೆ ಬಿಜೆಪಿಯಲ್ಲೇ ಇದ್ಕೊಂಡು ಬಿಜೆಪಿ ಬಗ್ಗೆ ಮಾತನಾಡೋದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಮೈಸೂರಿನಲ್ಲೇ ಹಲವಾರು ಜನ ಮುಖಂಡರು, ಸ್ಥಳೀಯ ನಾಯಕರು ಪ್ರತಾಪ್ ಸಿಂಹ ಅವರ ವಿರುದ್ಧನೇ ಗುಡುಗಿದ್ರು. ಅದಾದ ಮೇಲೆ ಇನ್ನು ಯತ್ನಾಳ್ ಅವರ ವಿಚಾರಕ್ಕೆ ಬರೋದಾದ್ರೆ ಅವರೂ ಕೂಡ ಅದೇ ಅಪ್ಪ ಮಕ್ಕಳ ರಾಜಕಾರಣ ಅನ್ನೋದು, ಮೈಸೂರು ಚಲೋ ಅಂತ ಪಾದಯಾತ್ರೆಯನ್ನ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಪಕ್ಷಗಳು ಸೇರಿ ಕೈಗೊಂಡಂತ ಸಂದರ್ಭದಲ್ಲಿ ಅವರು ನಾವು ಇನ್ನೊಂದು ಪಾದಯಾತ್ರೆಯನ್ನ ಮಾಡ್ತೀವಿ, ನಾವು ನಮ್ಮನ್ನು ಯಾರು ಕರೆದಿಲ್ಲ, ನಾವು ಬಂದಿಲ್ಲ ಅನ್ನುವಂಥ ರೀತಿಲಿ ಆ ಪಾದಯಾತ್ರೆ ವಿರುದ್ಧನೇ ಮಾತನಾಡುವಂಥದ್ದು, ಯಡಿಯೂರಪ್ಪನವರ ವಿರುದ್ಧ ಮಾತನಾಡುವಂಥದ್ದು, ಇನ್ನು ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಹೀಗೆ ಹಲವಾರು ಜನ ಶಾಸಕರು, ಯತ್ನಾಳ್ ಅವರ ಟೀಮ್ನಲ್ಲಿದ್ದಂಥ ಶಾಸಕರುಗಳು ಹಲವಾರು ಜನ ಮಾತನಾಡ್ತಾ ಇದ್ರು. ಇನ್ನು ಟೀಮ್ನಲ್ಲಿ ಕುಮಾರ್ ಬಂಗಾರಪ್ಪ ಅವರು ಕೂಡ ಕಾಣಿಸ್ಕೊಂಡಿದ್ರು. ಒಂದ್ ರೀತಿಯಲ್ಲಿ ಯತ್ನಾಳ್ ಅವರು ಒಂದು ಸ್ಟ್ರಾಂಗ್ ಟೀಮ್ ಕಟ್ತಾ ಇದ್ದಾರೆ, ಇವ್ರದೇ ಒಂದು ಬಣ ಆಗುತ್ತೆ, ಎಲ್ಲೋ ಒಂದ್ ಕಡೆ ಯತ್ನಾಳ್ ಅವರು ಸ್ವಂತ ಪಕ್ಷನೇ ಕಟ್ಬಿಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಅದಾದ ಮೇಲೆ ಯತ್ನಾಳ್ ಅವರಿಗೆ ನೋಟಿಸನ್ನ ಕೂಡ ಕೊಟ್ಟಿತ್ತು ಬಿಜೆಪಿಯಿಂದ. ಆದ್ರೆ ಯಾವುದೇ ನೋಟಿಸ್ಗೂ ತಲೆ ಕೆಡಿಸ್ಕೊಳ್ದೆ ಯತ್ನಾಳ್ ಅವರು ಮಾತನಾಡ್ತಾನೆ ಇದ್ರು. ಹಾಗಾಗಿ ಈಗ ಬಿಜೆಪಿಯಿಂದ ನೀವು ಆರು ವರ್ಷ ಹೊರಗಿರಿ, ಜಸ್ಟ್ ಆರು ವರ್ಷ ವರ್ಷ ಹೊರಗಿರಿ, ಜಸ್ಟ್ ಆರು ವರ್ಷ ಅಷ್ಟೇ, ಸ್ವಲ್ಪ ದಿನ ಅಷ್ಟೇ, ಆರೇ ವರ್ಷ ಅಂತ ಕಳಿಸಿದ್ದಾರೆ ಯತ್ನಾಳ್ ಅವ್ರನ್ನ ಹೋಗಿ ಬನ್ನಿ ಅಂತ ಬಿಜೆಪಿಯಿಂದ. ಇನ್ನು ಈಗ ಪ್ರಶ್ನೆ ಇರುವಂಥದ್ದು, ಯತ್ನಾಳ್ ಅವರ ಟೀಮ್ ಏನಿತ್ತು, ಯತ್ನಾಳ್ ಅವರ ಬಣ ಅಂತ ಏನು ಗುರುತಿಸ್ಕೊಂಡಿದ್ರು ಪ್ರತಾಪ್ ಸಿಂಹ ಅವರು ಅಥವಾ ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಕುಮಾರ್ ಬಂಗಾರಪ್ಪ ಅವರಾಗಿರ್ಬೋದು, ಇವರೆಲ್ಲ ಏನ್ ಮಾಡ್ತಾರೆ? ಅವರಿಗೂ ಕೂಡ ನೋಟಿಸ್ಗಳು ಹೋಗಿದೆ, ಏನಾಗುತ್ತೆ, ಯಾವ ರೀತಿಯಲ್ಲಿ ಅವರು ಇದನ್ನ ತಗೊಳ್ತಾರೆ, ಯತ್ನಾಳ್ ಅವರ ಪರವಾಗಿ ನಿಂತ್ಕೊಳ್ತಾರಾ ಅಥವಾ ಬಿಜೆಪಿ ಪರವಾಗಿ ನಿಂತ್ಕೊಳ್ತಾರಾ, ಪಕ್ಷದ ತೀರ್ಮಾನಕ್ಕೆ ಅವರು ಬದ್ಧರಾಗಿರ್ತಾರಾ ಅಥವಾ ಪಕ್ಷದ ತೀರ್ಮಾನವನ್ನೇ ಪ್ರಶ್ನೆ ಮಾಡಿ ಯತ್ನಾಳ್ರವರ ಪರವಾಗಿ ಬ್ಯಾಟ್ ಬೀಸ್ತಾರಾ, ಕಾದ್ ನೋಡ್ಬೇಕಾಗುತ್ತೆ. ಇನ್ನು ಎಂ ಎಲ್ ಸಿ ವಿಶ್ವನಾಥ್ ಅವರ ವಿಚಾರಕ್ಕೆ ಬರೋದಾದ್ರೆ, ಬಿಜೆಪಿ ಪಕ್ಷದಿಂದ ಎಂ ಎಲ್ ಸಿ ಆಗಿರುವಂಥ ಎಚ್ ವಿಶ್ವನಾಥ್ ಅವರು ಒಂದು ರೀತಿಲಿ ಬಿಜೆಪಿ ಪಕ್ಷದ ವಿರುದ್ಧನೇ ಮಾತನಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ರು. ಅವರು ಕೂಡ ಹಲವಾರು ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ವಿರುದ್ಧನೇ ಮಾತನಾಡ ಮಾತನಾಡ್ತಕ್ಕಂಥ ಸಂದರ್ಭಗಳನ್ನ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಈ ಎಂ ಎಲ್ ಸಿ ಆದಂಥ ವಿಶ್ವನಾಥ್ ಅವರು, ಅಡಗೂರು ವಿಶ್ವನಾಥ್ ಅವರು ಕೂಡ ಏನಾದರೂ ಉಚ್ಚಾಟನೆಗೆ ಗುರಿ ಆಗ್ತಾರಾ? ಯಾಕಂದ್ರೆ ಅವ್ರಿಗೂ ಕೂಡ ಪಕ್ಷದ ವಿರುದ್ಧ ಮಾತನಾಡಿದ್ದಕ್ಕೆ ಅವರು ಕೂಡ ಈ ರೀತಿ ಆಗುತ್ತಾ ಅಥವಾ ಇದೊಂದು ರೀತಿ ಎಚ್ಚರಿಕೆ ಗಂಟೆ ಆಗುತ್ತಾ ಇವರಿಗೆಲ್ಲ, ಪಕ್ಷದ ವಿರುದ್ಧನೇ ಮಾತನಾಡೋರಿಗೆ?
ಪಕ್ಷದ ಒಳಗಿನ ಅಸಮಾಧಾನವನ್ನ ಬೀದಿಗಿಳಿದು ಬೀದಿಗೆ ತರುವಂಥ ಕೆಲಸವನ್ನ ಯಾರ್ಯಾರು ಮಾಡ್ತಾರೆ, ಅವರಿಗೆಲ್ಲರಿಗೂ ಇದೊಂದು ರೀತಿ ಪಾಠ ಆಗುತ್ತಾ, ಎಚ್ಚರಿಕೆ ಗಂಟೆ ಆಗುತ್ತಾ? ಈ ಪ್ರಶ್ನೆಗಳು ಹಲವಾರು ರೀತಿಲಿ ನಾವು ಕಾಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಇರ್ತೀವಿ. ಕಾಮೆಂಟ್ ಸೆಕ್ಷನ್
ನಾಯಕರು ನಮ್ಮ ಜೊತೆ ಅದಾರ. ನಮ್ಮಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎಗಳ ಸಂಖ್ಯೆ ಹೆಚ್ಚಾಕೋತ ಹೊಂಟೈತಿ. ಎಕ್ಸ್ ಎಮ್ ಎಲ್ಗಳ ಸಂಖ್ಯೆ ನಾವು ತೋರಿಸೋದಿಲ್ಲ, ಪ್ರದರ್ಶನ ಮಾಡೋದಿಲ್ಲ ದಾವಣಗೆರೆ.
ಎಸ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚೇತನ್ ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗಾಗಲೇ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವರನ್ನ ಈಗಾಗಲೇ ಉಚ್ಚಾಟನೆಯನ್ನ ಮಾಡಿದೆ ಬಿಜೆಪಿ ಪಕ್ಷ. ಆದ್ರೆ ಯತ್ನಾಳ್ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಂಥ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಕುಮಾರ್ ಬಂಗಾರಪ್ಪ ಅವರಾಗಿರ್ಬೋದು, ಇನ್ನು ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ದೊಡ್ಡ ದೊಡ್ಡ ನಾಯಕರು ಕೂಡ ಇದ್ದಾರೆ. ಇನ್ನು ಎಚ್ ವಿಶ್ವನಾಥ್ ಅವ್ರ ಕಡೆಗೆ ಬರೋದಾದ್ರೆ ಅವರು ಬಣದಲ್ಲಿ ಗುರುತಿಸ್ಕೊಂಡಿಲ್ಲ, ಆದರೂ ಕೂಡ ಸ್ವಪಕ್ಷದ ವಿರುದ್ಧವೇ ಮಾತನಾಡುವಂಥ ಕೆಲಸಗಳನ್ನ ಮಾಡಿದ್ರು. ಇವರೆಲ್ಲರ ಪಾಲೇನು, ಇವರಿಗೆಲ್ಲ ಯಾವ ರೀತಿ ಬಿಜೆಪಿ ಈಗ ಕ್ರಮ ಕೈಗೊಳ್ಳುತ್ತೆ ಚೇತನ್?
ಸುಬ್ರಹ್ಮಣ್ಯ, ಹೌದು, ಕೇಂದ್ರ ಶಿಸ್ತು ಸಮಿತಿ ಏನಿದೆ ನೆನ್ನೆ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಸದ್ಯಕ್ಕೆ ಬಿಜೆಪಿ ಪಕ್ಷದಲ್ಲಿ ಪ್ರಬಲ ನಾಯಕರಾಗಿದ್ದಂಥವರು, ಹಲವಾರು ಕೊಡುಗೆಯನ್ನು ಕೊಟ್ಟಂಥವರು, ವಿಜಯಪುರದ ಶಾಸಕರಾಗಿದ್ದಂಥವರು, ಸಚಿವರಾಗಿದ್ದಂಥವರು ಯತ್ನಾಳ್ ಅವರನ್ನ ಸದ್ಯಕ್ಕೆ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿರುವಂಥದ್ದು. ಕೇಂದ್ರ ಶಿಸ್ತು ಸಮಿತಿ ನಿನ್ನೆ ಈ ಒಂದು ಹೇಳಿಕೆಯನ್ನ ಹೊರಡಿಸಿರುವಂಥದ್ದು. ಈ ಒಂದು ಹೇಳಿಕೆ ಕ ಏನು ರಾಜ್ಯದಲ್ಲಿ ಬಂದ ನಂತರ ಸಾಕಷ್ಟು ಬಿಜೆಪಿ ಪಕ್ಷಕ್ಕೆ ಪ ಪರ ವಿರೋಧಗಳು ವ್ಯಕ್ತ ಆಗ್ತಾ ಇರುವಂಥದ್ದು. ಯತ್ನಾಳ್ ಬಸಗೌಡನ ಪಾಟೀಲ್ ಯತ್ನಾಳ್ ಏನಿದ್ದಾರೆ ಅವರ ಒಂದಿಷ್ಟು ಅಭಿಮಾನಿಗಳಾಗಿರ್ಬೋದು, ಅವರ ಜೊತೆ ಇದ್ದಂತಹ ಪಕ್ಷದ ಮುಖಂಡರುಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿ ಅವರ ಅಸಮಾಧಾನವನ್ನು ವ್ಯಕ್ ಹೊರಹಾಕ್ತಾ ಇರುವಂಥದ್ದು. ಯಾಕಂದ್ರೆ ವಿಜಯ ಏನು ಯಡಿಯೂರಪ್ಪನವರಾಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ಏನು ಪಕ್ಷದಲ್ಲಿ ಯತ್ನಾಳ್ ಅವರನ್ನ ಕಂಡ್ರೆ ಆಗಲ್ಲ. ಯಾಕಂದ್ರೆ ಪತ್ ಯತ್ನಾಳ್ ಅವರು ಇದ್ದಿದ್ದ ಇದ್ದಂಗೆ ಹೇಳ್ತಾರೆ. ಯಡಿಯೂರಪ್ಪನವರ ಕುಟುಂಬದ ಬಗ್ಗೆ ಹೇಳಲಿಕ್ಕೆ ಶುರು ಮಾಡ್ದ ಮಾಡಿದವರು, ಆರೋಪಗಳನ್ನ ಮಾಡಿದ್ರು. ಹಾಗಾಗಿ ವಿಜೇಂದ್ರ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ, ಒಂದಿಷ್ಟು ಪಕ್ಷದ ನಾಯಕರುಗಳಿಗೆ ಯತ್ನಾಳ್ ಅವರನ್ನ ಕಂಡ್ರೆ ಆಗಲ್ಲ ಅಂತ ಈಗಾಗಲೇ ಯತ್ನಾಳ್ ಅವರು ಕೂಡ ಹೇಳಿದ್ರು. ಅವರ ಒಂದು ಅಭಿಮಾನಿಗಳಾಗಿರ್ಬೋದು ಅಥವಾ ಅವರ ಪಕ್ಷದ ಒಂದು ಮುಖಂಡರುಗಳು ಕೂಡ ಹೇಳ್ತಾನೆ ಬಂದಿದ್ರು. ಆದ್ರೆ ಯತ್ನಾಳ್ ಅವರನ್ನ ಕೊನೆಗೂ ಆರು ವರ್ಷಗಳ ಕಾಲ ಏನು ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿರುವಂಥದ್ದು. ಈ ಹಿಂದೆಯೂ ಕೂಡ ಸಾಕಷ್ಟು ದಿನಗಳಿಂದ ವಿಜಯೇಂದ್ರ ಅವರವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಏನು ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂಡ ಆ ಒಂದು ಸಾಲಿನಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಇದ್ರು. ಎಲ್ಲೋ ಒಂದ್ ಕಡೆ ಈ ರಾಜ್ಯಾಧ್ಯಕ್ಷ ಸ್ಥಾನ ಸಿಗ್ಲಿಲ್ಲ ಅಂತ ಯತ್ನಾಳ್ ಅವರಾಗಿರ್ಬೋದು ಅಥವಾ ವಿಜಯೇಂದ್ರ ಅವರಾಗಿರ್ಬೋದು, ಅವ್ರ ಪಕ್ಷದ ಏನು ಒಂದಿಷ್ಟು ಜನ ಆ ಏನು ಆಕಾಂಕ್ಷಿಗಳೇನಿದ್ರು ಅವ್ರುಗಳಾಗಿರ್ಬೋದು ಒಂದಿಷ್ಟು ಬೇಸರವನ್ನು ಕೂಡ ವ್ಯಕ್ತವನ್ನ ವ್ಯಕ್ತಪಡಿಸ್ತಾ ಇದ್ರು. ಬ ಬಸವಗೌಡನ ಪಾಟೀಲ್ ಯತ್ನಾಳ್ ಏನಿದ್ದಾರೆ ಇವರು ಕೂಡ ನಿರಂತರವಾಗಿ ವಿಜಯೇಂದ್ರ ಅವರ ಬಗ್ಗೆ ಒಂದಿಷ್ಟು ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ವಿಜಯೇಂದ್ರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದಿಷ್ಟು ಒಳ ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಯಡಿಯೂರಪ್ಪನವರು ಮತ್ತೆ ಕುಟುಂಬದ ರಾಜಕಾರಣದಲ್ಲಿ ಯಡಿಯೂರಪ್ಪನವರು ತೊಡಗಿದ್ದಾರೆ. ಇವರಿಬ್ರು ಕೂಡ ಏನು ನಮ್ಮ ಪಕ್ಷದಲ್ಲಿ ಒಂದು ರೀತಿ ಯಾರನ್ನೂ ಕೂಡ ಬೆಳಿಲಿಕ್ಕೆ ಬಿಡ್ತಾ ಇಲ್ಲ. ನಮ್ಮ ಪಕ್ಷದಲ್ಲಿ ಅವರೇ ಇರಬೇಕು, ಅವರ ಕುಟುಂಬವೇ ಇರಬೇಕು, ಅಧಿಕಾರದಲ್ಲಿ ಅವರೇ ಇರಬೇಕು ಅನ್ನೋದನ್ನು ಕೂಡ ಒಂದಿಷ್ಟು.
ಎಸ್ ಚೇತನ್, ಆದ್ರೆ ಇನ್ನೊಂದು ವಿಚಾರನ ನಾವು ಮಾತನಾಡೋದಾದ್ರೆ ಇಲ್ಲಿ ಯಾರ್ಯಾರು ಸ್ವಪಕ್ಷದ ವಿರುದ್ಧವೇ ಮಾತನಾಡಿದ್ರು ಅಥವಾ ನಾಯಕರ ವಿರುದ್ಧನೇ ಮಾತನಾಡುವಂಥ ಕೆಲಸವನ್ನ ಮಾಡಿದ್ರು, ಅವರ ಅವರನ್ನ ಏನಾದರೂ ಹಿಮ್ಮೆಟ್ಟಿಸುವಂಥ ಕೆಲಸ ಆಗ್ತಿದೆ? ಯಾಕಂದ್ರೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ನೀಡದೇ ಇರೋದಾಗಿರ್ಬೋದು, ಇನ್ನು ಯತ್ನಾಳ್ ಅವರ ಉಚ್ಚಾಟನೆ ಆಗಿರ್ಬೋದು, ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ನೀಡದೇ ಇರೋದಾಗಿರ್ಬೋದು, ಇದೆಲ್ಲ ನೋಡಿದ್ರೆ ಬಿಜೆಪಿಯಲ್ಲಿ ಒಳಜಗಳವನ್ನ ಒಳಜಗಳ ತಾರಕಕ್ಕೇರಿ ಇವ್ರನ್ನೆಲ್ಲ ಕಡೆಗಣಿಸುವಂಥ ಕೆಲಸ ಆಗ್ತಿದೆಯಾ ಬಿಜೆಪಿಯಲ್ಲಿ?
ಖಂಡಿತವಾಗ್ಲೂ ಸುಬ್ರಹ್ಮಣ್ಯ, ಏನೀಗ ಇವರು ಬಿಜೆಪಿಯ ಒಂದಿಷ್ಟು ಮಾಜಿ ಸ ಎಂ ಪಿಗಳಾಗಿರ್ಬೋದು ಅಥವಾ ಒಂದಿಷ್ಟು ನಾಯಕರುಗಳಾಗಿರ್ಬೋದು, ಇವ್ರುಗಳ ಮಾತು ಹೇಳಿಕೆಗಳನ್ನೆಲ್ಲ ಗಮನಿಸ್ತಾ ಹೋದ್ರೆ ಒಂದೆಲ್ಲ ಒಂದ್ ಕಡೆ ಬಿಜೆಪಿ ಪಕ್ಷದಲ್ಲಿಯೇ ಏನಿದ್ ರೀತಿ ಒಳ ಸಂಚು ನಡೀತಾ ಇರುವಂಥದ್ದು. ಯಾಕಂದ್ರೆ ಒಂದಿಷ್ಟು ಜನರನ್ನ ಬಿಜೆಪಿಯಿಂದ ದೂರ ಇಡಬೇಕು, ಇವರು ಬಿಜೆಪಿ ಪಕ್ಷದಲ್ಲಿ ಇರಬಾರ್ದು ಅನ್ನೋದೇನಾದರೂ ನಡೀತಾ ಇದೆಯಾ? ಯಾಕಂದ್ರೆ ಇದು ಸ್ವತಃ ಸ್ವತಃ ಏನು ಬಿಜೆಪಿ ಪಕ್ಷದವರೇ ಹೇಳ್ತಾ ಇರುವಂತಹ ಒಂದು ಕಾರಣದಿಂದ ಕೂಡ ಗಮನಿಸಬೇಕಾಗಿರುವಂಥದ್ದು. ಅಂದ್ರೆ ವಿಜಯೇಂದ್ರ ಅವರು ಏನಿದ್ದಾರೆ, ಅವರು ಒಂದಿಷ್ಟು ಕುಟುಂಬ ರಾಜಕಾರಣದಲ್ಲಿ ಮಾತ್ರ ಇರುವಂಥದ್ದು, ಅವ್ರಿಗೆ ಬೇಕಾದಂಥವ್ರನ್ನ ಮಾತ್ರ ಅವರು ಒಂದಿಷ್ಟು ಟಿಕೆಟ್ಗಳನ್ನಾಗಿರ್ಬೋದು ಅಥವಾ ಅವ್ರ ಪಕ್ಷಕ್ಕೆ ಸೇರಿಸ್ಕೊಳ್ಳೋದಾಗಿರ್ಬೋದು, ಅವ್ರಿಗೊಂದಿಷ್ಟು ಪ್ರಮುಖ ಸ್ಥಾನಗಳನ್ನ ಕೊಡೋದಾಗಿರ್ಬೋದು, ಇವರೇ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಒಂದಿಷ್ಟು ಮುಖಂಡರುಗಳು ಮತ್ತೆ ಅವರ ಪಕ್ಷದಲ್ಲಿದ್ದಂತಹ ನಾಯಕರುಗಳು ಕೂಡ ಮಾತನಾಡ್ತಿರುವಂಥದ್ದು. ಅಂದ್ರೆ ಯಡಿಯೂರಪ್ಪನವರು ಪಕ್ಷದಲ್ಲಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಎಲ್ಲರಿಗೂ ಕೂಡ ಒಂದಿಷ್ಟು ಬಿಜೆಪಿ ನಾಯಕರಾಗಿರ್ಬೋದು, ಎಲ್ರಿಗೂ ಕೂಡ ಏನು ಒಂದು ಸ್ಥಾನ ಸಿಗ್ಬೇಕು, ಅಧಿಕಾರ ಸಿಗ್ಬೇಕು ಅನ್ನೋದು ಕೂಡ ಇತ್ತು. ಆದ್ರೆ ಯಡಿಯೂರಪ್ಪನವರ ಒಂದು ರಾಜಕೀಯ ಜೀವನ ಏನು ಸ್ವಲ್ಪ ವಯಸ್ಸಾದಂತಹ ಒಂದು ಕಾರಣದಲ್ಲಿ ಏನೀಗ ಅವರ ಮಗನಿಗೆ ಏನು ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ, ಇದು ಒಂದು ರೀತಿ ಕುಟುಂಬ ರಾಜಕಾರಣ ಆಗಿರ್ಬೋದು ಅಥವಾ ಪಕ್ಷದಲ್ಲಿ ಬೇರೆ ಯಾರು ಕೂಡ ಅಂತ ಪ್ರಬಲ ಏನು ವ್ಯಕ್ತಿಗಳಿಲ್ವಾಗಾದ್ರೆ, ನಾಯಕರುಗಳು ಯಾರು ಇಲ್ವಾ ಬಿಜೆಪಿಲಿ ಗುರುತಿಸ್ಕೊಂಡಿರೋರು, ನಾವೆಲ್ಲ ಏನಾಗಾದ್ರೆ ಇಷ್ಟು ದಿನ ಪಕ್ಷಕ್ಕೆ ನಾವು ಮಾಡಿದಂತಹದ್ದೇನು ಅನ್ನೋದು ಕೂಡ ಒಂದಿಷ್ಟು ನಾಯಕರ ಮಾತಾಗಿದ್ವಂಥದ್ದು.
ಹ್ಮ್ ಹ್ಮ್ yes Chetan. Hmm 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 yes
ಮೈಸೂರಿನಲ್ಲಿ ಒಂದಿಷ್ಟಕ್ಕೆ ಈ ಬೆಳವಣಿಗೆಯನ್ನ ಗಮನಿಸ್ತಾ ಹೋದ್ರೆ ಇದ್ರ ಬಗ್ಗೆ ಮಾಜಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಎಂ ಎಲ್ ಸಿ ವಿಶ್ವನಾಥ್ ಅವರಾಗಿರ್ಬೋದು, ಸಾಕಷ್ಟು ಜನ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರುವಂತಹವ್ರು ಎಲ್ಲರೂ ಕೂಡ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಒಂದು ರೀತಿ ಹಿಂದೇಟನ್ನ ಹೊಡಿತಾ ಇರುವಂಥದ್ದು.
okay Chetan, okay okay Chetan, okay
ಇದ್ರ ಬಗ್ಗೆ ಎಲ್ಲೋ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಪಕ್ಷದಿಂದನೇ ಏನಾದ್ರೂ ಒಂದು ಸಂದೇಶವನ್ನ ಸಂದೇಶವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಯತ್ನಾಳ್ ಅವರ ಉಚ್ಚಾಟನೆ ಆಗಿರುವಂತಹ ಒಂದು ವಿಚಾರ ಏನಿದೆ, ಇದ್ರ ಬಗ್ಗೆ ಯಾರು ಕೂಡ ಮಾಧ್ಯಮಗಳಿಗಾಗಿರ್ಬೋದು ಮತ್ತೆ ಒಂದಿಷ್ಟು ಜನಗಳಿಗಾಗಿರ್ಬೋದು ಯಾವುದೇ ಪ್ರತಿಕ್ರಿಯೆಯನ್ನ ಕೊಡಬಾರ್ದು ಅನ್ನೋ ಏನಾದ್ರೂ ಒಂದು ನೀಡಿದಾರೋ ಏನೋ ಅನ್ನೋದನ್ನು ಕೂಡ ಗಮನಿಸಬೇಕಾಗಿರುವಂಥದ್ದು.
yes Chetan, okay okay Chetan, ನಿಮ್ಮೆಲ್ಲ ಮಾಹಿತಿಗಳಿಗಾಗಿ ಧನ್ಯವಾದಗಳು ಚೇತನ್.